ದಾಸನಿಗೆ ಶಾಕ್ ಕೊಟ್ಟ ಜೈಲು ಅಧಿಕಾರಿಗಳು. ಕಬ್ಬಿಣದ ಜಾಲರಿ ಹಿಂದೆ ಕಣ್ಣೀರಾದ ವಿಜಯಲಕ್ಷ್ಮಿ. ಸಾಮಾನ್ಯರಂತೆ ಸರತಿ ಸಾಲಿನಲ್ಲಿ ಕಾಯುವಂತಾಗಿದೆ. NCIB times ಕನ್ನಡಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವಂತಹ ನಟ ದರ್ಶನ್ಗೆ ಜೈಲಿನ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಪದೇ ಪದೇ ನ್ಯಾಯಾಲಯದ ಮೊರೆ ಹೋಗಿ ದೂರು ನೀಡ್ತಾ ಇದ್ದಂತಹ ದರ್ಶನ್ಗೆ ಜೈಲಾಧಿಕಾರಿಗಳು ತಕ್ಕ ಪಾಠವನ್ನ ಕಲಿಸೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂತಹ ಮಾತುಗಳು ಬಲವಾಗಿ ಕೇಳಿ ಬರ್ತಾ ಇದೆ. ಇದೆಲ್ಲದರ ಪರಿಣಾಮವಾಗಿ ಪತಿಯನ್ನ ನೋಡೋದಕ್ಕೆ ಬಂದಂತಹ ಪತ್ನಿ ವಿಜಯಲಕ್ಷ್ಮಿ ಅವರು 2.5 ಗಂಟೆಗಳ ಕಾಲ ಸಾಮಾನ್ಯರಂತೆ ಸರತಿ ಸಾಲಿನಲ್ಲಿ ಕಾಯುವಂತಾಗಿತ್ತು. ಕಬ್ಬಿಣದ ಜಾಲರಿಯ ಹಿಂದೆ ಕಣ್ಣೀರಾದ್ರು ವಿಜಯಲಕ್ಷ್ಮಿ. ಮೊದಲೆಲ್ಲ ದರ್ಶನ್ ಅವ್ರನ್ನ ಭೇಟಿಯಾಗೋದಕ್ಕೆ ಬಂದವರನ್ನ ವಿಶೇಷ ಕೊಠಡಿಯಲ್ಲಿ ಕೂರಿಸಿ ಅಲ್ಲಿಗೆ ದರ್ಶನ್ ಅವರನ್ನ ಕರೆತಂದು ಭೇಟಿಯನ್ನ ಮಾಡಿಸಲಾಗ್ತಾ ಇತ್ತು. ಆದರೆ ಈ ಬಾರಿ ಆ VIP ಸೌಲಭ್ಯವನ್ನ ಸಂಪೂರ್ಣವಾಗಿ ರದ್ದುಗೊಳಿಸಲಾಗಿದೆ. ವಿಜಯಲಕ್ಷ್ಮಿ ಅವರು ಸಾಮಾನ್ಯ ಖೈದಿಗಳ ಸಂಬಂಧಿಕರಂತೆ ಸರತಿ ಸಾಲಿನಲ್ಲಿ ನಿಂತು ತಮ್ಮ ಸರದಿ ಬಂದ ನಂತರ ಸಿನಿಮಾಗಳಲ್ಲಿ ತೋರಿಸುವಂತೆ ಕಬ್ಬಿಣದ ಜಾಲರಿಯ ಆಚೆ ನಿಂತು ದರ್ಶನ್ ಜೊತೆಯಲ್ಲಿ ಮಾತನಾಡಬೇಕಾಯಿತು. ಪತಿಯನ್ನ ಆ ಸ್ಥಿತಿಯಲ್ಲಿ ಕಂಡು ವಿಜಯಲಕ್ಷ್ಮಿ ಕಣ್ಣೀರನ್ನ ಹಾಕಿದ್ದಾರೆ. ಪರಿಸ್ಥಿತಿಯನ್ನ ಅರಿತಂತಹ ದರ್ಶನ್, ನನ್ನ ಹಣೆ ಬರಹ ಹೀಗಿದೆ, ನೀನು ಪದೇ ಪದೇ ಇಲ್ಲಿಗೆ ಬಂದು ಕಷ್ಟಪಡಬೇಡ ಅಂತ ಹೇಳಿ ನೋವಿನಿಂದಲೇ ಹೇಳಿ ಕಳಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಜೈಲಿನಲ್ಲಿ ತನಗೆ ಹಾಸಿಗೆ, ದಿಂಬು ಸೇರಿದಂತೆ ಸೂಕ್ತ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ ಅಂತ ಹೇಳಿ ದರ್ಶನ್ ಪರ ವಕೀಲರು ನ್ಯಾಯಾಲಯಕ್ಕೆ 3 ಬಾರಿ ಅರ್ಜಿಯನ್ನ ಸಲ್ಲಿಸಿದರು. ಜೈಲಿನ ನಿಯಮಗಳ ಪ್ರಕಾರವಾಗಿ ಸೌಲಭ್ಯವನ್ನ ಒದಗಿಸುವಂತೆ ನ್ಯಾಯಾಲಯ ಸೂಚನೆಯನ್ನ ಕೊಟ್ಟರೂ ಕೂಡ ಅಧಿಕಾರಿಗಳು ಅದನ್ನ ಪಾಲಿಸ್ತಾ ಇಲ್ಲ ಅಂತ ಹೇಳಿ ದರ್ಶನ್ ಕಡೆಯಿಂದ ಆರೋಪ ಮಾಡಲಾಗಿತ್ತು. ಉಳಿದ ಕೈದಿಗಳಂತೆ ಹೊಂದಿಕೊಂಡು ಹೋಗದೆ ಪ್ರತಿಯೊಂದಕ್ಕೂ ಕೂಡ ನ್ಯಾಯಾಲಯದ ಮೆಟ್ಟಿಲನ್ನ ಏರ್ತಾ ಇರುವಂತಹ ದರ್ಶನ್ ವರ್ತನೆಯಿಂದ ಜೈಲಾಧಿಕಾರಿಗಳು ಬೇಸತ್ತಿದ್ದಾರೆ ಅಂತ ಹೇಳಲಾಗಿದೆ. ಈ ಹಿಂದೆ ದರ್ಶನ್ಗೆ ವಿಶೇಷ ಸೌಲಭ್ಯಗಳನ್ನ ಕೊಡೋದಕ್ಕೆ ಹೋಗಿ ಅಧಿಕಾರಿಯೊಬ್ಬರು ಅಮಾನತುಗೊಂಡಿರುವಂತಹ ಘಟನೆ ಜೈಲಾಧಿಕಾರಿಗಳನ್ನ ಮತ್ತಷ್ಟು ಎಚ್ಚರಗೊಳಿಸಿದೆ. ಹೀಗಾಗಿ ದರ್ಶನ್ ವಿಚಾರದಲ್ಲಿ ಯಾವುದೇ ರಿಯಾಯಿತಿಯನ್ನ ತೋರದೆ ಇರೋದಕ್ಕೆ ಅವರು ನಿರ್ಧಾರವನ್ನ ಮಾಡಿದ್ದಾರೆ. ತಾವಾಗಿಯೇ ಕೊಡ್ತಾ ಇದ್ದಂತಹ ಕೆಲ ವಿಶೇಷ ಸೌಲಭ್ಯಗಳನ್ನ ಈಗ ಸಂಪೂರ್ಣವಾಗಿ ನಿಲ್ಲಿಸಿದ್ದು, ಏನೇ ಬೇಕಿದ್ರೂ ಕೂಡ ಕೋರ್ಟ್ ಆದೇಶ ತನ್ನಿ ಅನ್ನುವಂತಹ ಖಡಕ್ ಉತ್ತರವನ್ನ ಕೊಡ್ತಾ ಇದ್ದಾರೆ. ಹೊರಗಡೆ ಚಕ್ರವರ್ತಿಯಂತೆ ಮೆರೆದಂತಹ ದರ್ಶನ್ಗೆ ಜೈಲಿನ 4 ಗೋಡೆಗಳ ಮಧ್ಯೆ ಸಾಮಾನ್ಯ ಖೈದಿಯ ಜೀವನವನ್ನ ನಡೆಸುವಂಥದ್ದು ಬಹಳನೇ ಕಷ್ಟಕರ ಆಗ್ತಾ ಇದೆ. ಅವರ ಈ ವರ್ತನೆಯೇ ಇದೀಗ ಜೈಲಾಧಿಕಾರಿಗಳ ಸಿಟ್ಟಿಗೆ ಕಾರಣ ಆಗಿ ಅದರ ಪರಿಣಾಮವನ್ನ ಅವರ ಕುಟುಂಬ ಅನುಭವಿಸುವಂತಾಗಿದೆ. ಸಾಮಾನ್ಯ ಜನರ ಜೊತೆಯಲ್ಲಿ ಸರತಿ ಸಾಲಿನಲ್ಲಿ ನಿಂತು ಅವಮಾನವನ್ನ ಸಹಿಸಿ ಪತಿಯನ್ನ ಭೇಟಿಯಾದಂತಹ ವಿಜಯಲಕ್ಷ್ಮಿ ಅವರ ನೋವಿಗೆ ಪಾರವೇ ಇಲ್ಲದಂತಾಗಿದೆ. ಇನ್ನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.